ಖ್ಯಾತ ಕನ್ನಡದ ಪ್ರವಚನಕಾರರು ಆಗಿರುವ ಯರ್ನಾಳದ ಹಿರೇಮಠದ ಪರಮಪೂಜ್ಯ ಶ್ರೀ ಶಿವಪ್ರಸಾದ್ ದೇವರು ಇವರನ್ನ ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಾಲೆಯ ಶಿಕ್ಷಕ ವೃಂದದ ಪರವಾಗಿ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಬಯಸ್ತಾ ಇದ್ದೀನಿ. ಅದೇ ತೆರನಾಗಿ ಗ್ರಾಮ ಪಂಚಾಯಿತಿಯ ಕ್ರಿಯಾಶೀಲ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಜಗದೀಶಣ್ಣ ಪೂಸರಡ್ಡಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ.
ಎಲ್ಲರೂ ನೀವು ಅಷ್ಟೇ ಬರೋದಲ್ಲ, ನಿಮ್ಮ ಸುತ್ತಮುತ್ತಲಿನ ಮನೆಗಳಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಶರಣರನ್ನ, ತಾಯಂದಿರನ್ನ, ಮಕ್ಕಳನ್ನ ಎಲ್ಲರನ್ನ ಕರೆ ಕರ್ಕೊಂಡ್ಬಂದು ನೀಟ್ನೆಸ್ ಆಗಿ ಬರ್ಬೇಕು ಇವತ್ತ. ಎಲ್ಲರೂ ಚೆನ್ನಾಗಿ ನೀಟ್ನೆಸ್ ಆಗಿ ಹಣೆ ಮೇಲೆ ಭಸ್ಮವನ್ನು ಧರಿಸಿಕೊಂಡು, ಕುಂಕುಮವನ್ನು ಧರಿಸಿಕೊಂಡು ತಾವೆಲ್ಲ ಚೆನ್ನಾಗಿ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತುಗಳನ್ನ ಹೇಳಿ, ವಿದ್ಯೆ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಾನು ಮೊದಲಿಗೆ ಶ್ಲೋಕವನ್ನು ಬಳಸಿದೆ, ಆ ಶ್ಲೋಕವನ್ನು ಹೇಳಿ ಮುಗಿಸ್ತೇನೆ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮತಪರಂ. ಸಂಸ್ಕೃತ ಸುಭಾಷಿತಕಾರ ಹೇಳುತ್ತಾರೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮತಪರಂ. ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂತಂದ್ರೆ ವಿದ್ಯಾದಾನ ಅಂತ ಹೇಳುತ್ತಾರೆ. ವಿದ್ಯೆಯನ್ನ ಕಲಿಸಬೇಕು ಅಂತ ಮುಂದೆ ಹೇಳುತ್ತಾರೆ, ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆ. ನೀವು ಅನ್ನದಾನ ಮಾಡಿದ್ರೆ ಉಂಡು ಒಂದು ದಿನ ಸಮಾಧಾನ ಆಗಿರ್ಬೋದು, ಎರಡು ದಿನ ಸಮಾಧಾನ ಆಗಿರ್ಬೋದು, ಮೂರನೇ ದಿನಕ್ಕೆ ಮತ್ತೆ ಹೊಟ್ಟೆ ಹಸಿದ ಮತ್ತೆ ನಾವು ಕೇಳಕ್ ಹೋಗ್ಲೇಬೇಕು. ಆದ್ರೆ ವಿದ್ಯೆ ಅನ್ನುವಂಥದ್ದು ಎಷ್ಟು ಪರಿಪೂರ್ಣತೆಯನ್ನು ಹೊಂದ್ತದೆ ಅಂತಂದ್ರೆ, ಎಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಅಂತಂದ್ರೆ, ಒಂದು ಸಾರಿ ಹೇಳ್ತಾರೆ ಇವರು, ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯ. ಅನ್ನ ಪುನಃ ಒಂದು ತಾಸು, ಎರಡು ತಾಸು, ಮೂರು ತಾಸು ಹೀಗೆ ಹೊಟ್ಟೆ ಎಸೆತದೆ. ಆದ್ರೆ ವಿದ್ಯೆ ಅನ್ನುವಂಥದ್ದು ಒಮ್ಮೆ ಕಲಿತ ಬಿಟ್ರೆ ಇದು ಸಾಯುವ ತನಕ ನಮ್ಮ ಬದುಕನ್ನ ನಡೆಸುವಂಥದ್ದು ಅದು ವಿದ್ಯೆ, ಅದು ಅಕ್ಷರ ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು. ಅಕ್ಷರದ ಜೊತೆ ಜೊತೆಗೆ ಸಂಸ್ಕಾರದ ಹೆಜ್ಜೆಯನ್ನ ನಾವು ನೀವೆಲ್ಲರೂ ಹಾಕಬೇಕು ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಸಾಯಂಕಾಲ ಆರು ಗಂಟೆಗೆ ತಾವೆಲ್ಲ ಸಮಯಕ್ಕೆ ಸರಿಯಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನನ್ನ ಮಾತಿಗೆ ನಾನು ವಿರಾಮಿಸ್ತಾ ಇದ್ದೇನೆ. ಜೈ ಕುಮಾರೇಶ್.
ಚಿನ್ನದಾನಕ್ಕಿಂತ ಅನ್ನದಾನ ಲೇಸು, ಅನ್ನದಾನಕ್ಕಿಂತ ಅಕ್ಷರದಾನ ಲೇಸು ಎಂದು ಮೊಹಮ್ಮದ್ ಪೈಗಂಬರ್ ಅವರ ಮಾತನ್ನು ಪ್ರತಿಪಾದಿಸಿರುವ.